ಈಗ ಒಂದು ಮಿನಿ ಇಂಟ್ಯೂಷನ್ ರಿಚುವಲ್ ಹೇಳ್ಕೊಡ್ತೀನಿ. ಸೊ ಇದನ್ನ ನೀವು ಬೆಳಗ್ಗೆ ಎದ್ದ ತಕ್ಷಣನೂ ಮಾಡ್ಬೋದು, ಇಲ್ಲ ರಾತ್ರಿ ಮಲ್ಕೊಳಕ್ ಮುಂಚೆ ಮಾಡ್ಬೋದು, ಇಲ್ಲ ಇಡೀ ದಿನದಲ್ಲಿ ಈ ಫೈವ್ ಪವರ್ಫುಲ್ ಆಗಿರುವಂಥ ಸ್ಟೆಪ್ಸನ್ನು ನೀವು ದಿನಾ ಮಾಡ್ತಾ ಇದ್ರೆ ನಿಮ್ಮ ಇಂಟ್ಯೂಷನ್ನು ತುಂಬ ಹೈ ಲೆವೆಲಿಗೆ ಬರುತ್ತೆ. ಹಲೋ ಬ್ಯೂಟಿಫುಲ್ ಸೋಲ್ಸ್, ನಿಮ್ಗೆ ಯಾವತ್ತಾದರೂ ಒಂದು ಸ್ಟ್ರಾಂಗ್ ಫೀಲಿಂಗ್ ಬಂದಿದೆಯಾ? ಆಮೇಲೆ ಅನ್ಸಿದ್ಯಾ, ಓ ಇದು ಹಂಡ್ರೆಡ್ ಪರ್ಸೆಂಟ್ ನಿಜ ಇತ್ತಲ್ವಾ ಅಂತ? ಅಥವಾ ಒಂದು ಸಣ್ಣ ಧ್ವನಿ ನಿಮ್ಮೊಳಗಿಂದ ಏನೋ ಹೇಳ್ತಾ ಇತ್ತು, ಈ ಟ್ರಸ್ಟ್ ಮಾಡಬೇಡ ಈ ಪರ್ಸನ್ನ ಅಂತ ಹೇಳಿ, ಆಮೇಲಿಂದ ನಿಮ್ಗೆ ಅನಿಸ್ತಾ ಅಯ್ಯೋ ನಾನು ಅವಾಗ ಕೇಳಬೇಕಿತ್ತು ಆ ಸಣ್ಣ ಧ್ವನಿನ ಅಂತ. ಅದು ಬರೀ ಕೋಇನ್ಸಿಡೆನ್ಸ್ ಅಲ್ಲ, ಅದು ನಿಮ್ಮ ಇಂಟ್ಯೂಷನ್. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಗೈಡ್ ಮಾಡ್ತೀನಿ, ಇಂಟ್ಯೂಷನ್ ಅಂದರೆ ಏನು, ಆಮೇಲೆ ಅದ್ರ ಪವರನ್ನು ಹೇಗೆ ನಾವು ಇನ್ಕ್ರೀಸ್ ಮಾಡ್ಕೊಳ್ಳೋದು. ಸೊ ಇದಕ್ಕೆ ನಿಮಗೆ ಬೇಕಾಗೋದು ಒಂದು ಬುಕ್ಕು ಮತ್ತು ಪೆನ್ನು. ರೆಡಿನಾ ಟ್ಯಾಪ್ ಮಾಡೋಕ್ಕೆ ನಿಮ್ಮ ಇಂಟ್ಯೂಷನ್ ಎನರ್ಜಿಗೆ? ಇಂಟ್ಯೂಷನ್ ಅನ್ನೋದು ನಿಮ್ಮ ಒಳಗಿರೋ ಅಂಥ ಒಂದು ಗೈಡೆನ್ಸ್ ಸಿಸ್ಟಮ್ಮು. ಇದು ಒಂದು ಡೀಪ್ ಕ್ವಯಟ್ ಆಗಿರುವಂಥ ವಾಯ್ಸು ನಿಮ್ಮ ಬಾಡಿ ಒಳಗಡೆ ಫೀಲ್ ಆಗುತ್ತೆ ಆ ಎನರ್ಜಿ ನಿಮಗೆ, ಅಥವಾ ನಿಮ್ಮ ಹಾರ್ಟ್ ಒಳಗಡೆ ಫೀಲ್ ಆಗತ್ತದು, ಅಥವಾ ನಿಮ್ಮ ಒಳಗಿರೋ ಅಂಥ ಒಂದು ಸಣ್ಣ ಧ್ವನಿ ನಿಮಗೆ ಡಿಸಿಷನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ, ಎನರ್ಜಿನ ಸೆನ್ಸ್ ಮಾಡ್ಕೊಳ್ಳೋಕ್ಕೆ, ಮತ್ತೆ ನಿಮ್ಮ ಹೈಯೆಸ್ಟ್ ಪಾತ್ ಯಾವ್ದಿರುತ್ತೆ ಅದ್ರ ಜೊತೆ ಅಲೈನ್ ಆಗೋದಿಕ್ಕೆ. ಇವಾಗ ನಮ್ಮ ಲಾಜಿಕ್ ಮೈಂಡಿಗಾದರೆ ಎಲ್ಲ ಫ್ಯಾಕ್ಟ್ ಬೇಕು, ಪ್ರೂಫ್ ಬೇಕು. ಆದರೆ ನಮ್ಮ ಇಂಟ್ಯೂಷನಿಗೆ ಯಾವುದು ಪ್ರೂಫು ಬೇಕಾಗಿಲ್ಲ, ಯಾವ ಲಾಜಿಕ್ಕು ಬೇಕಾಗಿಲ್ಲ. ನಾಲ್ಕು ಟೈಪಿಂದು ಇಂಟ್ಯೂಷನ್ ಇರುತ್ತೆ. ಸೊ ನಿಮಗೆ ಯಾವ ಇಂಟ್ಯೂಷನ್ ಕನೆಕ್ಟ್ ಆಗುತ್ತೆ ಅನ್ನೋದನ್ನ ನೋಡಿ. ಫಸ್ಟ್ ಒನ್ನು ಕ್ಲಿಯರ್ ಕಾಗ್ನಿಸೆನ್ಸ್ ಅಂತ, ಅಂದರೆ ಕ್ಲಿಯರ್ ಆಗಿ ನಮಗೆ ಗೊತ್ತಿರೋದು. ಸಡನ್ನಾಗಿ ನಿಮಗೆ ಗೊತ್ತಾಗ್ಬಿಡುತ್ತೆ, ಏನು ರೀಸನಿಂಗೇ ಇರಲ್ಲ ಅದಕ್ಕೆ, ಆದರೆ ಸಡನ್ನಾಗಿ ನಿಮಗೆ ಗೊತ್ತಾಗಕ್ಕೆ ಶುರುವಾಗುತ್ತೆ. ಆಮೇಲೆ ಕ್ಲೇರ್ ವಾಯನ್ಸ್ ಅಂತ ಹೇಳ್ತಾರೆ, ಅದು ನೀವು ಕ್ಲಿಯರ್ ಆಗಿ ನೋಡ್ತೀರಾ, ಇಮೇಜಸ್ ಕಾಣಕ್ಕೆ ಶುರುವಾಗುತ್ತೆ, ಇಲ್ಲ ವಿಷನ್ಸ್ ಬರಕ್ ಶುರುವಾಗತ್ತೆ ನಿಮಗೆ. ಮೂರನೇದು ಕ್ಲಿಯರ್ ಸೆಂಟಿಯನ್ಸ್ ಅಂತ, ಅಂದ್ರೆ ಫೀಲಿಂಗ್, ಅದು ಕ್ಲಿಯರ್ ಫೀಲಿಂಗ್ ಬರೋದು, ಎಮೋಷನಲಿ ಅಥವಾ ಫಿಸಿಕಲಿ ಆ ಸೆನ್ಸೇಷನ್ ಬರಕ್ ಶುರುವಾಗತ್ತೆ. ಲಾಸ್ಟ್ ಒನ್ನು ಕ್ಲಿಯರ್ ಆಡಿಯನ್ಸ್ ಅಂತ, ಅದು ಕ್ಲಿಯರ್ ಹಿಯರಿಂಗ್, ನಿಮ್ಗೆ ಕೇಳಿಸತ್ತೆ ಕ್ಲಿಯರ್ ಆಗಿ, ಒಂದು ಸೌಂಡ್ ಬರುತ್ತೆ, ಇಲ್ಲ ಅಂತಂದ್ರೆ ಒಂದು ಕ್ಲಿಯರ್ ಗೈಡೆನ್ಸ್ ಒಳಗಿಂದ ಒಂದು ಸಣ್ಣ ದನಿ ನಿಮಗೆ ಹೇಳ್ದಂಗೆ ಕೇಳಿಸತ್ತೆ. ನಿಮ್ಮ ಇಂಟ್ಯೂಷನ್ನು ನಿಮಗೆ ಕನ್ಸಿನ ಮೂಲಕ ಮಾತಾಡ್ಬೋದು, ಇಲ್ಲಾಂದ್ರೆ ಗಟ್ ಫೀಲಿಂಗ್ ಅಂತ ಹೇಳ್ತೀವಲ್ಲ, ಏ ನನ್ಗೆ ಹೊಟ್ಟೆಲ್ ಒಂಥರ ಆಗ್ತಾ ಇದೆ ಕಣೆ ಅಂತ ಅಂದ್ಬಿಟ್ಟು ಹೇಳ್ತೀವಲ್ವ, ಅದು ಗಟ್ ಫೀಲಿಂಗ್ ನಮ್ದು, ಅದ್ರ ಮೂಲಕ ಮಾತಾಡ್ಬೋದು.
ಅಥವಾ ಒಂದು ಎನರ್ಜಿ ಶಿಫ್ಟ್ ಆಗುತ್ತೆ, ಅಥವಾ ಯಾರನ್ನಾರು ನಾವು ಸ್ಟ್ರೇಂಜರ್ಸ್ನ ನೋಡಿದಾಗ ಒಂಥರ ಫೀಲಿಂಗ್ ಬರುತ್ತೆ. ನಿಮಗೆ ಯಾವ ಇಂಟ್ಯೂಷನ್ ಕನೆಕ್ಟ್ ಆಗ್ತಾ ಇದೆ? ನಮ್ಮಲ್ಲಿ ಎಲ್ಲರಲ್ಲೂ ಈ ಇಂಟ್ಯೂಷನ್ ಅಂತ ಇದ್ದೇ ಇರುತ್ತೆ. ನಾವು ಹುಟ್ಟಿದಾಗ್ಲೇ ನಮ್ಮ ಜೊತೆಗೆ ಇಂಟ್ಯೂಷನ್ ಕೂಡ ಬಂದಿರುತ್ತೆ. ಆದರೆ ಇಂಟ್ಯೂಷನ್ ಜೊತೆಗೆ ನಮ್ಮ ಕನೆಕ್ಷನ್ನು ಬಿಟ್ಟೋಗಿರುತ್ತೆ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ಸೊ ಆ ಕಾರಣಗಳು ಏನು ಅಂತಂದರೆ, ತುಂಬ ಓವರಾಗಿ ಥಿಂಕ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ, ಇಲ್ಲ ಲಾಜಿಕಲಿ ಓ ಹೀಗೇ ಇರಬೇಕು, ಇದೇ ಕರೆಕ್ಟು ಅಂತ ಅನ್ಕೊಳಕ್ಕೆ ಶುರು ಮಾಡ್ತೀವಿ. ಆಮೇಲೆ ಭಯ ಇರುತ್ತೆ, ಇಲ್ಲ ಸೊಸೈಟಿನೂ ಕೂಡ ನಮ್ಮನ್ನು ಆ ಥರ ಇಂಟ್ಯೂಷನ್ಗೆ ನಾವು ನಂಬಿಕೆ ಇಡೋದನ್ನು ಬಿಡೋ ಥರ ಮಾಡಿಬಿಟ್ಟಿರತ್ತೆ. ಅಥವಾ ಏನಾದ್ರು ಒಂದು ಟ್ರಾಮಾ ಆಗಿರ್ಬೋದು ನಮ್ಮ ಚೈಲ್ಡ್ಹುಡ್ಡಲ್ಲಿ ಅಥವಾ ಬೆಳೀತಾ ಇರುವಾಗ, ಇಲ್ಲ ನಮ್ಮಲ್ಲೇ ನಮಗೆ ಟ್ರಸ್ಟ್ ಇಲ್ಲದೇನೂ ಇರ್ಬೋದು, ಅಥವಾ ತುಂಬ ಬ್ಯುಸಿ ಆಗಿಬಿಟ್ಟಿರ್ತೀವಿ ನಾವು, ಇಲ್ಲ ಯಾವಾಗಲೂ ಮೊಬೈಲ್ ನೋಡ್ತಾ ಇರೋದು, ಟಿ ವಿ ನೋಡ್ತಾ ಇರೋದು, ಒಂದು ಐದು ನಿಮಿಷನೂ ನಾವು ಕ್ವಯಟ್ಟಾಗಿ ಅಂತ ಕೂತ್ಕೊಳ್ಳೋದೇ ಇಲ್ಲ ನಮ್ಮ ಇಂಟ್ಯೂಷನ್ ಜೊತೆಗೆ ಕನೆಕ್ಟ್ ಆಗೋದಕ್ಕೆ, ನಮ್ಮ ಎನರ್ಜಿ ಜೊತೆ ಕನೆಕ್ಟ್ ಆಗೋದಕ್ಕೆ. ಇಲ್ಲ ಮನೇಲಿ ಹೇಳಿರ್ತಾರೆ ತುಂಬ ಪ್ರಾಕ್ಟಿಕಲ್ ಆಗಿರಬೇಕು, ಏನೋ ಕನಸಿನ ಲೋಕದಲ್ಲಿ ಇರಬೇಡ, ತುಂಬ ಸೆನ್ಸಿಟಿವ್ ಆಗಿರಬೇಡ ಅಂತ. ಇದೆಲ್ಲ ಬ್ಲಾಕ್ ಮಾಡ್ತಾ ಇರುತ್ತೆ ನಿಮ್ಮ ಇಂಟ್ಯೂಷನ್ ಜೊತೆಗೆ ಕನೆಕ್ಟ್ ಆಗೋದಕ್ಕೆ. ಆದರೆ ಬ್ಯೂಟಿಫುಲ್ ಥಿಂಗ್ ಏನು ಅಂತಂದರೆ, ನಿಮ್ಮ ಇಂಟ್ಯೂಷನ್ನು ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗೇ ಇರಲ್ಲ. ನೀವು ಸುಮ್ಮನೆ ಟ್ಯೂನ್ ಬ್ಯಾಕ್ ಮಾಡಬೇಕು ಅಷ್ಟೇ. ಅದಕ್ಕೆ ಬೇಕಾದಷ್ಟು ರೀತಿಗಳಿದೆ ನಮ್ಮ ಇಂಟ್ಯೂಷನ್ನ ನಾವು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ. ನಾನು ಕೆಲವು ಟಿಪ್ಸ್ಗಳನ್ನ ಕೊಡ್ತೀನಿ ನಿಮಗೆ, ಅದನ್ನು ಟ್ರೈ ಮಾಡಿ ನೀವು, ನಿಮ್ಮ ಇಂಟ್ಯೂಷನ್ನು ತುಂಬ ಹೈ ಲೆವೆಲಿಗೆ ಬರುತ್ತೆ. ರೆಡಿನಾ ತಿರ್ಗಾ ರೀಕನೆಕ್ಟ್ ಆಗೋಕ್ಕೆ ನಿಮ್ಮ ಇಂಟ್ಯೂಷನ್ ಜೊತೆಗೆ? ಈ ಫೈವ್ ಪವರ್ಫುಲ್ ಆಗಿರುವಂಥ ಸ್ಟೆಪ್ಸನ್ನು ನೀವು ದಿನಾ ಮಾಡ್ತಾ ಇದ್ದರೆ ನಿಮ್ಮ ಇಂಟ್ಯೂಷನ್ನು ತುಂಬ ಹೈ ಲೆವೆಲಿಗೆ ಬರುತ್ತೆ, ನಿಮಗೆ ಗೈಡೆನ್ಸ್ ಸಿಗ್ತಾ ಹೋಗುತ್ತೆ ಈಸಿಯಾಗಿ. ಫಸ್ಟು ಸೈಲೆನ್ಸ್ ಮತ್ತು ಸ್ಟಿಲ್ನೆಸ್, ಮೆಡಿಟೇಷನ್. ಸೊ ದಿನ ಐದರಿಂದ ಹತ್ತು ನಿಮಿಷದ ತನಕ ಕ್ವಯಟ್ಟಾಗಿ ಸುಮ್ಮನೆ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಬ್ರೀತ್ ಮಾಡಿ. ಸೊ ಇಂಟ್ಯೂಷನಿಗೆ ತುಂಬ ಇಷ್ಟ ಕ್ವಯಟ್ನೆಸ್ಸು, ಆ ಸ್ಟಿಲ್ನೆಸ್ಸು. ಫೋನ್ ಇಟ್ಕೊಳ್ಬೇಡಿ, ಮ್ಯೂಸಿಕ್ ಕೇಳಬೇಡಿ, ಯಾವುದು ಮಂತ್ರಗಳು ಕೇಳಕ್ಕೆ ಹೋಗ್ಬೇಡಿ, ಏನು ಮಾಡೋಕ್ಕೆ ಹೋಗ್ಬೇಡಿ. ಸುಮ್ಮನೆ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಐದರಿಂದ ಹತ್ತು ನಿಮಿಷ ಬರೇ ಕಣ್ಮುಚ್ಚಿ ನಿಮ್ಮ ಬ್ರೀತ್ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ಥಾಟ್ಸ್ ಬರ್ತಾ ಇರುತ್ತೆ, ಬರಲಿ, ಡಸಂಟ್ ಮ್ಯಾಟರ್. ಐದರಿಂದ ಹತ್ತು ನಿಮಿಷದ ತನಕ ಎವ್ರಿ ಡೇ ಸುಮ್ಮನೆ ಕೂತ್ಕೊಳ್ಳಿ ಸ್ಟಿಲ್ಲಾಗಿ. ನಿಮ್ಮ ಇಂಟ್ಯೂಷನಿಗೆ ಸಿಂಪಲ್ ಆಗಿರುವಂಥ ಎಸ್ ಅಥವಾ ನೋ ಅನ್ನೋ ಕ್ವೆಶನ್ನ ಕೇಳಿ. ಆಮೇಲೆ ಫಸ್ಟ್ ಫೀಲಿಂಗ್ ಏನು ಬರುತ್ತೆ ನಿಮಗೆ ಅಥವಾ ಫಸ್ಟ್ ಆನ್ಸರ್ ಏನು ಬರುತ್ತೆ ಅದ್ರ ಕಡೆ ಸುಮ್ಮನೆ ಗಮನ ಕೊಡಿ. ತುಂಬ ಓವರ್ ಅನಲೈಸ್ ಮಾಡೋಕ್ಕೆ ಹೋಗ್ಬೇಡಿ. ಎಕ್ಸಾಂಪಲ್ ಹೇಳೋದಾದರೆ, ಯಾವುದಾದ್ರೂ ನಿಮಗೊಂದು ಆಪರ್ಚುನಿಟಿ ಬಂದಿರುತ್ತೆ ಅಂದಾಗ, ನಾನು ಈ ಆಪರ್ಚುನಿಟಿನ ತಗೋಬೇಕಾ ಅಂದಾಗ ನಿಮಗೆ ಏನಾದರೂ ಒಂದು ಫೀಲ್ ಆಗುತ್ತೆ, ನಿಮ್ಮ ಹೊಟ್ಟೆ ಒಳಗಡೆ ತುಂಬ ಭಯ ಆಗಕ್ಕೆ ಶುರುವಾಗತ್ತೆ ಅಥವಾ ಒಂಥರ ಗಾಬರಿ ಗಾಬರಿ ಆಗಕ್ಕೆ ಶುರುವಾಗತ್ತೆ ಅಂತಂದ ಅರ್ಥ ಬೇಡ ಅಂತ. ಸೊ ನಿಮಗೆ ಕಾಮ್ ಆಗಿ ಪೀಸ್ಫುಲ್ ಆಗಿದೆ ಅಂತ ಅನ್ಸಿದ ತಕ್ಷಣ ಅದ್ರ ಅರ್ಥ ಎಸ್, ಇದು ರೈಟ್ ಡಿಸಿಷನ್ ಅಂತ ಹೇಳಿ. ಸೊ ಇದು ನಮ್ಮ ಗಟ್ ಫೀಲಿಂಗ್ ಅಂತ ನಾವು ಹೇಳ್ತೀವಲ್ವಾ, ಅದು ಫೀಲಿಂಗ್ ಅಂತ ಹೇಳ್ತೀವಲ್ಲ, ಅದೇ ನಮ್ಮ ಇಂಟ್ಯೂಷನ್ನು, ಅದು ನಮ್ಮ ಸಂಕೇತ. ನನ್ನ ಲೈಫಲ್ಲೂ ಅಷ್ಟೇ ಇಂಟ್ಯೂಷನ್ ತುಂಬ ಜಾಸ್ತಿ ವರ್ಕ್ ಆಗ್ತಾ ಇತ್ತು. ನಾನು ಆಮೇಲಿಂದ ತುಂಬ ಡಿಸ್ಟ್ರಾಕ್ಷನ್ಸ್ಗಳಾಗ್ಬಿಟ್ಟು ನನ್ನ ಮನಸ್ಸಲ್ಲೇ ತುಂಬ ಬೇರೆ ಥರದ ಯೋಚನೆಗಳೆಲ್ಲ ಶುರುವಾದಾಗ ನನ್ನ ಇಂಟ್ಯೂಷನ್ ಜೊತೆಗೆ ನನ್ನ ಕನೆಕ್ಷನ್ ಬಿಟ್ಟೋಗ್ಬಿಟ್ಟಿತ್ತು. ಆಮೇಲೆ ಯಾವಾಗ ನಾನು ತಿರ್ಗಾ ಮೆಡಿಟೇಷನ್ನು, ಅಫರ್ಮೇಷನ್ಸು, ಆ್ಯಟಿಟ್ಯೂಡು ಅದೆಲ್ಲ ನನ್ನ ಜೀವನದಲ್ಲಿ ನಾನು ಯಾವಾಗ ವಾಪಸ್ ತೊಗೊಂಡು ಬಂದೆ, ಆವಾಗಿಂದ ನನ್ನ ಇಂಟ್ಯೂಷನ್ನು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಏನಾದರೂ ನಾನು ಒಂದು ಕ್ವಶನ್ ಕೇಳಿದಾಗ ನನಗೆ ಈಸಿಯಾಗಿ ಒಂದು ಆನ್ಸರ್ ಸಿಕ್ಕತ್ತೆ. ಫೀಲಿಂಗ್ಸ್ ಮೂಲಕ ಇರ್ಬೋದು, ಯಾವ್ದಾದ್ರು ಕನಸಿನ ಮೂಲಕ ಇರ್ಬೋದು, ಇಲ್ಲ ಯಾರೋ ಅದ್ರ ಬಗ್ಗೆ ಮಾತಾಡಿರ್ತಾರೆ, ಯಾವುದೋ ಒಂದು ರೀತಿನಲ್ಲಿ ನನಗೆ ಆ ಇಂಟ್ಯೂಷನ್ನು ಹೇಳೇ ಹೇಳುತ್ತೆ ನನಗೆ ಆನ್ಸರನ್ನು. ಸೊ ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಂಟ್ಯೂಷನ್ ನಿಮಗೆ ಆನ್ಸರ್ ಕೊಟ್ಟೇ ಕೊಡುತ್ತೆ. ಆಮೇಲೆ ಜರ್ನಲಿಂಗ್ ಮಾಡಿ. ಇದಕ್ಕೆ ಇಂಟ್ಯೂಟಿವ್ ಜರ್ನಲಿಂಗ್ ಅಂತ ಹೇಳ್ತಾರೆ. ಅದರಲ್ಲಿ ನೀವು ಕ್ವಶನ್ಸ್ ಕೇಳಬೇಕು. ಇವತ್ತಿನ ದಿನ ನನ್ನ ಇಂಟ್ಯೂಷನ್ ನನಗೆ ಏನು ಹೇಳಬೇಕು ಅಂತ ಇದೆ, ನಾನು ಏನನ್ನ ಕ್ಲಿಯರ್ ಆಗಿ ನಾನು ನೋಡ್ತಾ ಇಲ್ಲ, ನನಗೆ ನನ್ನ ಇಂಟ್ಯೂಷನ್ ಯಾವ್ದ್ರ ಕಡೆ ಗೈಡ್ ಮಾಡಿ ತಗೊಂಡು ಹೋಗ್ತಾ ಇದೆ, ನಿಮ್ಮ ಮನ್ಸಿಗೆ ಬರುತ್ತೆ, ಅದನ್ನ ಫ್ರೀ ಆಗಿ ಬರೀರಿ. ಏನು ಎಡಿಟ್ ಮಾಡಕ್ ಹೋಗ್ಬೇಡಿ, ಏನು ಥಿಂಕ್ ಮಾಡಕ್ ಹೋಗ್ಬೇಡಿ ಜಾಸ್ತಿ. ಚಿಕ್ಕ ಚಿಕ್ಕ ನಡ್ಜಸ್ ಬರುತ್ತಲ್ಲ, ಅದನ್ನ ಟ್ರಸ್ಟ್ ಮಾಡಿ. ನಿಮಗೆ ಸಡನ್ ಆಗಿ ಒಂದು ಯಾವ್ದಾದ್ರು ಐಡಿಯಾ ಬರ್ಬೋದು, ಇಲ್ಲ ಅಂತಂದ್ರೆ ಯಾವ್ದಾದ್ರು ಒಂದು ವ್ಯಕ್ತಿಗೆ ನೀವು ಕಾಲ್ ಮಾಡ್ಬೇಕು ಅನ್ಸುತ್ತೆ, ಇಲ್ಲ ಟೆಕ್ಸ್ಟ್ ಮೆಸೇಜ್ ಕಳಿಸ್ಬೇಕು ಅನ್ಸುತ್ತೆ, ಅಥವಾ ಯಾವುದೋ ಒಂದು ಗಟ್ ಫೀಲಿಂಗ್ ಬರಕ್ ಶುರುವಾಗುತ್ತೆ. ನನಗೂ ಅಷ್ಟೇನೆ ಈ ಇ ಎಫ್ ಟಿ ಟೆಕ್ನಿಕ್ ಅನ್ನ ನಾನು ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ಬಟ್ ಯಾವತ್ತೂ ಯಾರ ಜೊತೆನೂ ಅದನ್ನ ಶೇರ್ ಮಾಡಬೇಕು ಅಂತ ಅನ್ಸಿರ್ಲಿಲ್ಲ. ಈಗ ಕೆಲವು ದಿನಗಳಿಂದ ಈ ಇ ಎಫ್ ಟಿ ಟೆಕ್ನಿಕ್ನ ಎಲ್ಲರಿಗೂ ಹೇಳ್ಕೊಡ್ಬೇಕು, ಇದನ್ನ ಶೇರ್ ಮಾಡಬೇಕು, ನನಗೆ ಆಗಿದ್ದು ಗುಡ್ ಎಕ್ಸ್ಪೀರಿಯನ್ಸು, ಗುಡ್ ರಿಸಲ್ಟ್ಸ್ನ ನಾನು ಬೇರೆಯವ್ರ ಜೊತೆನೂ ಶೇರ್ ಮಾಡಬೇಕು, ಹೇಳ್ಕೊಡ್ಬೇಕು ಅಂತ ನನಗೆ ಇಂಟ್ಯೂಷನ್ಸ್ ಬರ್ತಾ ಇತ್ತು. ಸೊ ಅದಕ್ಕೋಸ್ಕರನೇ ನಾನು ಒಂದು ಇ ಎಫ್ ಟಿ ಟೆಕ್ನಿಕ್ ಇಂದು ವರ್ಕ್ಶಾಪ್ ತರ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಆ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೋಡಿ. ನೀವು ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಇ ಎಫ್ ಟಿ ಟೆಕ್ನಿಕ್ ಇನ್ ವರ್ಕ್ಶಾಪಿಗೆ ಜಾಯ್ನ್ ಆಗಿ. ಇದು ಎರಡರಿಂದ ಮೂರು ಗಂಟೆ ಕಾಲ ಇರುತ್ತೆ. ಎಲ್ಲ ಡೀಟೇಲ್ಸು ಆ ವಿಡಿಯೋದಲ್ಲಿದೆ. ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಜಾಯ್ನ್ ಆಗ್ಬೋದು. ನಿಮಗೆ ಅನ್ಸತ್ತೆ, ಅಯ್ಯೋ ಇದು ಏನಿದು ರೈಟ್ ಡಿಸಿಷನ್ ತಗೊಳ್ತಾ ಇದ್ದೀನಾ ಅಂತ. ಇಂಟ್ಯೂಷನ್ನು ತುಂಬ ಕಾಮ್ ಅಂಡ್ ಪೀಸ್ ಆಗಿ ಖುಷಿಯಾಗಿದೆ ಅಂತಂದ್ರೆ ಖಂಡಿತವಾಗ್ಲೂ ಅದು ನಿಮಗೆ ರಿಸಲ್ಟು. ನೀವು ಯಾವಾಗ ಅದನ್ನ ಫಾಲೋ ಮಾಡೋಕೆ ಶುರು ಮಾಡ್ತೀರಾ, ಇಂಟ್ಯೂಷನ್ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಕ್ಲೀನ್ ಎನರ್ಜಿ ಇದ್ದಷ್ಟುವೇ ಕ್ಲಿಯರ್ ಆಗಿರುತ್ತೆ ಇಂಟ್ಯೂಷನ್ನು. ಯಾವುದಾದ್ರೂ ನ್ಯೂಸ್ಗಳಿರ್ಬೋದು, ಇಲ್ಲ ಗೊಳೋ ಅಂತ ಸೀರಿಯಲ್ಗಳಿರ್ಬೋದು, ಇಲ್ಲ ಮರ್ಡರ್ ಸೀರಿಯಲ್ಸ್ಗಳು ಅಂಥದ್ದೆಲ್ಲ ಏನಾದರೂ ಓದೋದು ನೋಡೋದು, ಅದೆಲ್ಲ ನಿಮ್ಮ ಇಂಟ್ಯೂಷನ್ನ, ನಿಮ್ಮ ಎನರ್ಜಿನ ಲೋ ಮಾಡ್ತಾ ಹೋಗುತ್ತೆ. ಗಾಸಿಪ್ ಮಾಡೋದು, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ತುಂಬ ಫೋನು, ರೀಲ್ಸು ಇದರಲ್ಲೆಲ್ಲ ಇಂಡಲ್ಜ್ ಆದಷ್ಟುವೇ ನಿಮ್ಮ ಇಂಟ್ಯೂಷನ್ನ ನೀವು ಕಮ್ಮಿ ಮಾಡ್ಕೊಳ್ತಾ ಹೋಗ್ತೀರಾ, ನಿಮ್ಮ ಎನರ್ಜಿನ ನೀವು ಕಮ್ಮಿ ಮಾಡ್ಕೊಳ್ತಾ ಹೋಗ್ತೀರಾ, ಲೋ ಎನರ್ಜಿಗೆ ಹೋಗ್ತೀರಾ. ಯಾಕಂದ್ರೆ ನಿಮ್ಮ ವೈಬ್ರೇಷನ್ಸು ಲೋ ಆಗಕ್ಕೆ ಶುರುವಾಗ್ಬಿಡುತ್ತೆ, ನಿಮ್ಮ ಫ್ರೀಕ್ವೆನ್ಸಿ ಲೋ ಆಗಕ್ಕೆ ಶುರುವಾಗ್ಬಿಡುತ್ತೆ. ಆದ್ರಿಂದ ಅದನ್ನೆಲ್ಲ ಬಿಟ್ಟು ಬೇರೆಯವರಿಗೆ ಬ್ಲೆಸ್ಸಿಂಗ್ಸ್ ಕೊಡೋದು, ನಿಮ್ಮನ್ನ ನೀವು ಸೆಲ್ಫ್ ಲವ್ ಮಾಡೋದು, ಆಮೇಲೆ ಎಲ್ಲರಿಗೂ ಒಂದು ಪ್ರೀತಿ ತೋರಿಸೋದು, ಒಂದು ಕೈಂಡಾಗಿ ಮಾತಾಡೋದು, ಆಹಾರಗಳನ್ನ ಸೇವಿಸೋದು, ಇಂಥದ್ರೆಲ್ಲ ಯಾವಾಗ ನೀವು ನಿಮ್ಮ ಲೈಫಲ್ಲಿ ಅಡ್ಯಾಪ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡ್ತೀರಾ, ಆವಾಗ ಆಟೋಮೆಟಿಕಲಿ ನಿಮ್ಮ ಎನರ್ಜಿ ಲೆವೆಲ್ಲು ಹೈ ಆಗ್ತಾ ಹೋಗುತ್ತೆ, ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗ್ತಾ ಹೋಗುತ್ತೆ, ನಿಮ್ಮ ಇಂಟ್ಯೂಷನ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಹೇಗೆ ಡಿಫ್ರೆನ್ಸ್ ಮಾಡೋದು, ಇದು ಭಯದಿಂದ ಆಗ್ತಾ ಇರೋದಾ ಇಲ್ಲ ಇಂಟ್ಯೂಷನ್ ಇಂದ ಆಗ್ತಾ ಇರೋದಾ ಅಂತ, ಇದು ತುಂಬಾ ದೊಡ್ಡ ಪ್ರಶ್ನೆ ಎಲ್ಲರಿಗೂ. ಸೊ ಇಂಟ್ಯೂಷನ್ ಇಂದ ಏನಾದ್ರು ನಿಮಗೆ ಆನ್ಸರ್ ಬಂತು ಅಂತಂದ್ರೆ ಕಾಮ್ ಆಗಿರತ್ತೆ, ಕ್ಲಿಯರ್ ಆಗಿರತ್ತೆ, ಮತ್ತೆ ನ್ಯೂಟ್ರಲ್ ಆಗಿರುತ್ತೆ, ಯಾವುದು ಒಂದು ಭೇದ ಭಾವ ಇರಲ್ಲ ಅದರಲ್ಲಿ. ಆಮೇಲೆ ಇನ್ಸ್ಟೆಂಟ್ ಆಗಿ ಬಂದ್ಬಿಡುತ್ತೆ ಆ ಆನ್ಸರ್ ನಿಮಗೆ, ಏನು ಡ್ರಾಮಾ ಇರಲ್ಲ. ಆಮೇಲೆ ಲೈಟಾಗಿ ಫೀಲ್ ಮಾಡ್ತೀರಾ, ಪೀಸ್ಫುಲ್ ಆಗಿ ಫೀಲ್ ಮಾಡ್ತೀರಾ. ನೀವು ಯಾವುದೇ ಒಂದು ಚಾಲೆಂಜಿಂಗ್ ಆಗಿರೋ ವಿಷಯ ಇದ್ರೂ ಕೂಡ ನೀವು ಖುಷಿಯಾಗಿ ನೆಮ್ಮದಿಯಿಂದ ಇರ್ತೀರಾ. ಭಯದಿಂದ ಬಂದಿದೆ ಈ ಮೆಸೇಜು ಅಂತಂದಾಗ ತುಂಬಾ ಲೌಡ್ ಆಗಿರುತ್ತದು, ತುಂಬಾ ಖೇಯಾಸ್ ಆಗ್ತಾ ಇರುತ್ತೆ. ಆಮೇಲೆ ಓವರ್ ಥಿಂಕಿಂಗ್ ಮಾಡಕ್ ಶುರು ಮಾಡ್ತೀರಾ, ಹಾಗಾಗ್ಬಿಟ್ರೆ, ಅಯ್ಯೋ ಹೀಗಾಗ್ಬಿಟ್ರೆ ಅಂತ. ಆಮೇಲೆ ತುಂಬಾ ಹೆದರ್ಕೊಳ್ತೀರಾ, ಅಯ್ಯೋ ಅವಾಗ ನನ್ನ ಲೈಫಲ್ಲಿ ಈ ತರ ಎಲ್ಲ ಆಗೋಗ್ಬಿಟ್ಟಿತ್ತು ಅಂತ ಹೇಳಿ ಹಳೇದ್ ಏನಾದ್ರು ಒಂದು ಟ್ರಾಮಾ ಇತ್ತು ಅಂತಂದ್ರೆ ಆ ಟ್ರಾಮಾ ಎಲ್ಲ ನಿಮಗೆ ವಾಪಸ್ ಬರಕ್ ಶುರುವಾಗತ್ತೆ. ಈಗ ಒಂದು ಮಿನಿ ಇಂಟ್ಯೂಷನ್ ರಿಚುವಲ್ ಹೇಳ್ಕೊಡ್ತೀನಿ. ಸೊ ಇದನ್ನ ನೀವು ಬೆಳಗ್ಗೆ ಎದ್ದ ತಕ್ಷಣನೂ ಮಾಡ್ಬೋದು, ಇಲ್ಲ ರಾತ್ರಿ ಮಲ್ಕೊಳಕ್ ಮುಂಚೆ ಮಾಡ್ಬೋದು, ಇಲ್ಲ ಇಡೀ ದಿನದಲ್ಲಿ ಯಾವಾಗ ನಿಮಗೆ ಈ ರಿಚುವಲ್ನ ಫಾಲೋ ಮಾಡಬೇಕು ಅನ್ಸುತ್ತೋ ಆವಾಗೆಲ್ಲ ಈ ರಿಚುವಲ್ನ ನೀವು ಫಾಲೋ ಮಾಡ್ಬೋದು. ಸೊ ಆರಾಮದಲ್ಲಿ ಕೂತ್ಕೊಂಡು ಕಣ್ಮುಚ್ಚಿ, ಆಮೇಲಿಂದ ಒಂದು ಕೈಯನ್ನ ನಿಮ್ಮ ಹಾರ್ಟ್ ಮೇಲೆ ಇಟ್ಕೊಳ್ಳಿ, ಇನ್ನೊಂದು ಕೈಯನ್ನ ನಿಮ್ಮ ಮಣಿಪುರ ಚಕ್ರದ ಮೇಲೆ ಇಟ್ಕೊಳ್ಳಿ. ಆಮೇಲಿಂದ ಡೀಪ್ ಬ್ರೀತ್ ತಗೊಳ್ಳಿ. ನೀವು ಈ ಅಫರ್ಮೇಷನ್ನ ರಿಪೀಟ್ ಮಾಡಿ. I trust myself. ನನ್ನನ್ನು ನಾನು ಟ್ರಸ್ಟ್ ಮಾಡ್ತೀನಿ. I am safe to listen. ನಾನೀಗ ಸುರಕ್ಷಿತವಾಗಿದ್ದೀನಿ ಕೇಳಿಸ್ಕೊಳ್ಳೋದಿಕ್ಕೆ ನನ್ನ ಧ್ವನಿಯನ್ನು. I allow my intuition to guide me.
ನನ್ನ ಸಣ್ಣ ಧ್ವನಿಗೆ ಪರ್ಮಿಷನ್ ಕೊಡ್ತಾ ಇದ್ದೀನಿ ನನ್ನನ್ನು ಗೈಡ್ ಮಾಡೋದಿಕ್ಕೆ. ಈಗ ನಿಮ್ಮ ಇಂಟ್ಯೂಷನ್ನ ನೀವು ಕೇಳಿ, ನನಗೆ ಇವತ್ತಿನ ದಿನ ಏನು ಕಲಿಬೇಕಾಗಿದೆ, ನನಗೆ ಇವತ್ತಿನ ದಿನ ಏನು ಗೊತ್ತಾಗಬೇಕಾಗಿದೆ, ಯಾವ ಡಿಸಿಷನ್ನು ನನ್ನ ಹೈಯೆಸ್ಟ್ ಗುಡ್ಡಿಗೋಸ್ಕರ ಇದೆ, ನನಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಇವತ್ತು. ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಳ್ಳಿ, ಏನು ಫೋರ್ಸ್ ಮಾಡಬೇಡಿ, ಕೇಳಿಸ್ಕೊಳ್ಳಿ ನಿಮಗೆ ಏನು ಆನ್ಸರ್ ಬರ್ತಾ ಇದೆ ಅಂತ. ನಿಮ್ಮ ಒಳಗಿನ ಸಣ್ಣ ಧ್ವನಿನ ಎಚ್ಚರ ಆಗಕ್ಕೆ ಬಿಡಿ. ಆಮೇಲಿಂದ ನಿಮಗೆ ಏನು ಫೀಲ್ ಆಯಿತು, ಏನು ಇಮೇಜ್ ಬಂತು, ಅಥವಾ ಏನು ಆನ್ಸರ್ ಸಿಕ್ತು, ಅದನ್ನು ನೀವು ಒಂದು ಬುಕ್ಕಲ್ಲಿ ಬರೀರಿ. ನಮ್ಮ ಇಂಟ್ಯೂಷನ್ನು ನಮ್ಮ ಮಸಲ್ಸ್ ಇದ್ದಂಗೆ. ಎಷ್ಟು ನಾವು ನಮ್ಮ ದೇಹನ ಯೂಸ್ ಮಾಡ್ತೀವಿ ಅಷ್ಟೇ ಅದು ಆ್ಯಕ್ಟಿವ್ ಆಗಿ ಎನರ್ಜೆಟಿಕ್ ಆಗಿರುತ್ತೆ. ಇಂಟ್ಯೂಷನ್ನು ಅಷ್ಟೇ, ಎಷ್ಟು ನಾವು ಅದನ್ನು ಜಾಸ್ತಿ ಯೂಸ್ ಮಾಡ್ತಾ ಹೋಗ್ತೀವಿ ಅದಿನ್ನೂ ಜಾಸ್ತಿ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಡೈಲಿ ಹ್ಯಾಬಿಟ್ಸು ಇಂಟ್ಯೂಷನ್ನ ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅಂತಿದ್ದಾಗ ಮಾರ್ನಿಂಗ್ ಆ್ಯಂಡ್ ನೈಟು ಮೆಡಿಟೇಷನ್ ಮಾಡಿ ಐದರಿಂದ ಹತ್ತು ನಿಮಿಷದ ತನಕ. ಆಮೇಲೆ ಡ್ರೀಮ್ ಜರ್ನಲಿಂಗ್ ಮಾಡಿ. ಆಮೇಲೆ ಸಾಧ್ಯ ಆಯಿತು ಅಂತಂದರೆ ನೇಚರ್ ವಾಕ್ ಮಾಡಿ. ನೇಚರ್ ವಾಕ್ ಮಾಡುವಾಗ ಫೋನ್ ಇಟ್ಕೊಂಡು ಹೋಗ್ಬೇಡಿ, ಬೇರೆಯವ್ರ ಜೊತೆ ಮಾತಾಡ್ಕೊಂಡು ಹೋಗ್ಬೇಡಿ. ಬರೀ ಆ ಯೂನಿವರ್ಸಿಗೆ thank you ಹೇಳ್ಕೊಂಡು, ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡು ಹತ್ತು ನಿಮಿಷ ವಾಕ್ ಮಾಡಿ ಸಾಕು ನೇಚರಲ್ಲಿ. ಯಾವುದಾದ್ರೂ ಒಂದು ವಿಷಯಕ್ಕೆ ನಿಮಗೆ ಗಟ್ ಫೀಲಿಂಗ್ ಬರುತ್ತಲ್ವಾ, ಬೇಡ ಇದು ಸರಿಯಲ್ಲ, ಈ ದಾರಿನಲ್ಲಿ ಹೋಗ್ತಾ ಇರೋದು ಅಂತ. ಸೊ ಅದಕ್ಕೆ ನೋ ಅನ್ನೋದನ್ನ ಫಸ್ಟ್ ಕಲ್ತ್ಕೊಳ್ಳಿ. ನೀವು ನಿಮ್ಮ ಇನ್ನರ್ ವಾಯ್ಸ್ ಜೊತೆಗೆ ಕನೆಕ್ಟ್ ಆಗ್ತಾ ಇದ್ದೀರಾ. ನಿಮ್ಮ ಇಂಟ್ಯೂಷನ್ನು ನಿಮ್ಮ ಸೂಪರ್ ಪವರು. ಇದು ಎಲ್ಲರಿಗೂ ಅರ್ಥ ಆಗಲ್ಲ, ಎಲ್ಲರ ಇಂಟ್ಯೂಷನ್ನು ಸೇಮ್ ಇರಲ್ಲ, ಈಗೂ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ಗಳಾಗತ್ತೆ. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ನೀವು ಬೇರೆಯವ್ರ ಜೊತೆ ಶೇರ್ ಮಾಡಿದ್ರು ಕೂಡ ಅವ್ರಿಗೆ ಅದು ಕನೆಕ್ಟ್ ಆಗಲ್ಲ, ಯಾಕಂದ್ರೆ ಅವ್ರ ಎಕ್ಸ್ಪೀರಿಯನ್ಸೇ ತುಂಬ ಡಿಫ್ರೆಂಟ್ ಆಗಿರುತ್ತಲ್ವ, ಅದಕ್ಕೋಸ್ಕರ ಇದು ಸೇಕ್ರೆಡ್ ಆಗಿರುವಂಥದ್ದು, ಇದು ಪರ್ಸ್ನಲ್ಲು, ನಿಮ್ಮನ್ನ ಗೈಡ್ ಮಾಡ್ತಾ ಇರತ್ತೆ ನಿಮ್ಮ ಇಂಟ್ಯೂಷನ್ ಯಾವಾಗಲೂ ಅಷ್ಟೇನೆ. ಕೇಳಿಸ್ಕೊಳ್ಳೋಕ್ಕೆ ನಿಮ್ಮ ಕಿವಿ ಕೊಡಬೇಕು, ನಿಮ್ಮ ಹಾರ್ಟ್ ಓಪನ್ ಮಾಡಬೇಕು, ಅಷ್ಟೇ ಬಾಕಿ ಇರೋದು. ನಿಮಗೆ ಈ ವಿಡಿಯೋ ಏನಾದ್ರು ರೆಸೊನೇಟ್ ಆಯಿತು, ನಿಮಗೆ ಹೆಲ್ಪ್ ಆಯಿತು ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ I trust my intuition ಅಂತ. ಆಮೇಲೆ ಟ್ರೈ ಮಾಡಿ ನೋಡಿ ಎವ್ರಿ ಡೇ ಹೇಗೆ ನಿಮ್ಮ ಇಂಟ್ಯೂಷನ್ನು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ ಅಂತ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.